ನಮಸ್ಕಾರ ಸ್ನೇಹಿತರೆ, ಮೆಣಸಿನಕಾಯಿಯನ್ನು ರೈತರು ಈ ಸಲ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಎಷ್ಟು ಅಂದರೆ ಸುಮಾರು 1 ಲಕ್ಷ ಹೆಕ್ಟರ್ಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯನ್ನು ಬೆಳೆದಿದ್ದಾರೆ. ಬೆಳೆಗಳಿಗೆ ಸ್ಪ್ರೇ ಮಾಡುವ ವಿವಿಧ ರೀತಿಯ ಸ್ಪ್ರೇಯಿಂಗ್ ಮಿಷನ್ಗಳನ್ನು ಉಪಯೋಗಿಸುತ್ತಿದ್ದಾರೆ. ಅಂಥವುಗಳಲ್ಲಿ ಕೆಲವು ಇಲ್ಲಿ ನೋಡೋಣ. ಇದು ದೊಡ್ಡ ಟ್ರ್ಯಾಕ್ಟರ್ಗೆ ಒಂದು ಉದ್ದವಾದ ಚಡಿ ವ್ಯವಸ್ಥೆ ಮಾಡಿ ಅದಕ್ಕೆ ಸುಮಾರು 10 ನಾಜಲ್ ವ್ಯವಸ್ಥೆ ಇದೆ. ಇದರಿಂದ ಒಂದೇ ಸಲ 10 ಸಾಲುಗಳಿಗೆ ಸಂಪೂರ್ಣ ಔಷಧಿಯನ್ನು ಸ್ಪ್ರೇ ಮಾಡುವ ವ್ಯವಸ್ಥೆ. ಇದರಿಂದ ಕಡಿಮೆ ಸಮಯದಲ್ಲಿ ಅಧಿಕ ಹೊಲಗಳಿಗೆ ಸ್ಪ್ರೇ ಮಾಡಬಹುದು. ಮತ್ತೊಂದು ವ್ಯವಸ್ಥೆ, ಮಾಮೂಲಿ ತೈವಾನ್ ಪಂಪ್ಗೆ ಇರುವ ಚಡಿಗೆ 5 ನಾಜಲ್ ವ್ಯವಸ್ಥೆಗಳನ್ನು ಮಾಡಿ ಸ್ಪ್ರೇ ಮಾಡುವ ವಿಧಾನ. ಇದರಿಂದ ಅಧಿಕ ಪ್ರಮಾಣದಲ್ಲಿ ನೀರಿನ ಡಸ್ಟ್ ಸ್ಪ್ರೇ ಆಗುತ್ತದೆ. ಅಂದರೆ ಧೂಳು ಅಥವಾ ದುಮ್ಮು ಅಂತ ನಾವೇನು ಕರಿತೀವಲ್ಲ, ಅದು ಹೆಚ್ಚಿನ ಪ್ರಮಾಣದಲ್ಲಿ ಪ್ರೊಡ್ಯೂಸ್ ಆಗಿ ಸ್ಪ್ರೇಯರ್ ರೂಪದಲ್ಲಿ ಗಿಡಗಳಿಗೆ ಔಷಧಿ ತಗುಲುತ್ತದೆ. ಇದರಿಂದ ಒಂದೇ ಸಲ ಎರಡು ಕಡೆ ಬಲಭಾಗದಲ್ಲೂ ಮತ್ತು ಎಡಭಾಗದಲ್ಲೂ 4 4 ಸಾಲುಗಳಿಗೆ ಕವರ್ ಆಗುವ ರೀತಿ ಸ್ಪ್ರೇ ಮಾಡಬಹುದು. ಇದರಿಂದ ಕಡಿಮೆ ಟ್ಯಾಂಕ್ಗಳಲ್ಲಿ ಔಷಧವನ್ನು ಕಂಪ್ಲೀಟಾಗಿ ಸ್ಪ್ರೇ ಮಾಡಬಹುದು. ಮತ್ತೊಂದು ವ್ಯವಸ್ಥೆ ನೋಡೋದಕ್ಕಿಂತ ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವ್ಯವಸ್ಥೆಯಲ್ಲಿ ಸಾಮಾನ್ಯ ಟ್ರ್ಯಾಕ್ಟರ್, ನಾವು ನೀವು ಬಳಸುವ ಟ್ರ್ಯಾಕ್ಟರ್ಗೆ ಹಿಂಭಾಗದಲ್ಲಿ ಅಗಲವಾದ ಚಡಿ ವ್ಯವಸ್ಥೆ ಮಾಡಿ ಅದಕ್ಕೆ 10 ನಾಜಲುಗಳ ವ್ಯವಸ್ಥೆ ಮಾಡಿ ಇದರಿಂದ ಒಂದು ಸಲ 10 ಸಾಲುಗಳಿಗೆ ಸ್ಪ್ರೇ ಮಾಡಬಹುದಾದ ಸ್ಪ್ರೇಯಿಂಗ್ ವ್ಯವಸ್ಥೆ ಇದಾಗಿದೆ. ವಿಡಿಯೋದ ಮೊದಲಲ್ಲಿ ನೋಡಿದ ವ್ಯವಸ್ಥೆಗೂ ಈ ವ್ಯವಸ್ಥೆಗೂ ವ್ಯತ್ಯಾಸ ಏನಂದ್ರೆ, ಅದು ದೊಡ್ಡ ಪ್ರಮಾಣದ ಟ್ರ್ಯಾಕ್ಟರ್, ಇದು ನಾವು ನೀವು ಬಳಸುವಂಥ ಸಾಮಾನ್ಯ ಟ್ರ್ಯಾಕ್ಟರ್ ವ್ಯವಸ್ಥೆ. ಮತ್ತೊಂದು ಸ್ಪ್ರೇಯಿಂಗ್ ವಿಧಾನ ಬಂದು ಸಾಮಾನ್ಯ ಟ್ರ್ಯಾಕ್ಟರ್ನ ಬಂಪರ್ಗೆ ಒಂದು ನೀರಿನ ಟ್ಯಾಂಕ್ ಕೂರಿಸುವ ವ್ಯವಸ್ಥೆ ಮಾಡಿ ಆ ಟ್ಯಾಂಕಿಗೆ ಎರಡೂ ಕಡೆ ಮೂವ್ ಆಗುವ ಚಡಿಗಳ ವ್ಯವಸ್ಥೆ ಇದೆ. ಟ್ಯಾಂಕ್ನ ಎರಡೂ ಕಡೆ ರಾಡ್ಗಳನ್ನು ವೆಲ್ಡ್ ಮಾಡಿ ರಾಡ್ಗಳ ಕೊನೆಯಲ್ಲಿ ಮೂವ್ ಆಗುವ ಚಡಿಗಳ ವ್ಯವಸ್ಥೆಯನ್ನು ಅಟ್ಯಾಚ್ ಮಾಡಲಾಗಿದೆ. ಈ ವ್ಯವಸ್ಥೆಯಲ್ಲಿ ಮನುಷ್ಯ ಯಾವ ರೀತಿ ಚಡಿಗಳನ್ನು ಕೈಯಿಂದ ಅಲಗಾಡಿಸಿ ಮೂವ್ ಮಾಡ್ತಾನೋ ಅದೇ ರೀತಿಯಲ್ಲಿ ಈ ವ್ಯವಸ್ಥೆಯಲ್ಲಿ ಕೂಡ ಚಡಿಗಳು ಮೂವ್ ಆಗ್ತಾ ಇದ್ದಾವೆ. ಸೇಮ್ ಮನುಷ್ಯ ಯಾವ ರೀತಿ ಸ್ಪ್ರೇ ಮಾಡ್ತಾ ಇದ್ದಾನೋ ಅದೇ ರೀತಿ ಸ್ಪ್ರೇ ಮಾಡುವ ಒಂದು ಸ್ಪ್ರೇಯಿಂಗ್ ಸಿಸ್ಟಮ್ ಇದಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ.